Welcome back to Ayush and Akanksha YouTube channel. ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳ ಆರೈಕೆ ಸ್ವಲ್ಪ ಕಷ್ಟನೇ ಅಂತ ಹೇಳಬಹುದು. ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳಲ್ಲಿ ತುಂಬಾ ಹುಳಗಳು ಕಂಡು ಬರ್ತದೆ. ಆ ಹುಳಗಳನ್ನು ನಾವು ನಿಯಂತ್ರಿಸುವುದಕ್ಕಾಗಿ ಕೀಟನಾಶಕಗಳನ್ನು ಸಿಂಪಡಿಸಬೇಕಾಗ್ತದೆ. ಮಳೆಗಾಲ ಅಂದಮೇಲೆ ಯಾವಾಗಲೂ ಮಳೆ ಬರ್ತಾ ಇರ್ತದೆ. ಕೆಲವೊಮ್ಮೆ ನಿರಂತರವಾಗಿ ಮಳೆ ಬಂದರೆ, ಕೆಲವೊಮ್ಮೆ ಬಿಟ್ಟು ಬಿಟ್ಟು ಮಳೆ ಬರ್ತದೆ. ನಾವು ಗಿಡಗಳಿಗೆ ಸ್ಪ್ರೇ ಮಾಡಿದ ಕೂಡಲೇ ಮಳೆ ಬಂದಾಗ ನಾವು ಹಾಕಿದಂತಹ ಸ್ಪ್ರೇ ಎಲ್ಲ ಇಳಿದು ಹೋಗ್ತದೆ. ನಾವು ಹಾಕಿದಂತಹ ಸ್ಪ್ರೇ ಯಾವುದೇ ಪ್ರಯೋಜನಕ್ಕೆ ಬರುವುದಿಲ್ಲ. ಇವತ್ತು ಬೆಳಗ್ಗೆ ಸ್ವಲ್ಪ ಬಿಸಿಲು ಇತ್ತು. ಹಾಗಾಗಿ ನಾನು ಗಿಡಗಳಿಗೆ ಸ್ಪ್ರೇ ಮಾಡೋಣ ಅಂತ ಕೀಟನಾಶಕಗಳನ್ನೆಲ್ಲ ಹಾಕಿ ಸ್ಪ್ರೇ ಮಾಡಿದೆ. ಆದರೆ ನಾನು ಸ್ಪ್ರೇ ಮಾಡಿದ 10 ನಿಮಿಷದಲ್ಲಿ ಮಳೆ ಬಂತು. ನಾನು ಹಾಕಿದಂತಹ ಸ್ಪ್ರೇ ಎಲ್ಲ ಇಳಿದು ಹೋಯಿತು. ಹಾಗಾಗಿ ನಾನು ಗಿಡಗಳಿಗೆ ಸಿಂಪಡಿಸಿದಂತಹ ಕೀಟನಾಶಕಗಳಿಂದ ಯಾವುದೇ ಪ್ರಯೋಜನ ಆಗುವುದಿಲ್ಲ. ಆದರೆ ನಾನು ಅದರ ಒಂದು ವಿಡಿಯೋವನ್ನು ಮಾಡಿದ್ದೇನೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ನಾನು ಇವತ್ತು ಗಿಡಗಳಿಗೆ ಸ್ಪ್ರೇ ಮಾಡುವಾಗ ಯಾವೆಲ್ಲ ಮೆಡಿಸಿನನ್ನು ಹಾಕಿದ್ದೇನೆ ಅನ್ನುವುದರ ಬಗ್ಗೆ ಒಂದು ಮಾಹಿತಿಯನ್ನು ನೀಡೋಣ ಅಂತ ವಿಡಿಯೋನ ಮಾಡಿದ್ದೇನೆ. ನಾನು ಇವತ್ತು ಗಿಡಗಳಿಗೆ ಸ್ಪ್ರೇ ಹಾಕಿರೋದರಿಂದ ಯಾವುದೇ ಪ್ರಯೋಜನ ಆಗಿಲ್ಲ. ಆದರೆ ನಾನು ಈಗ ನೀಡುವಂತಹ ಮಾಹಿತಿಯಿಂದ ನಿಮಗೇನಾದರೂ ಪ್ರಯೋಜನ ಆಗಬಹುದು ಅಂತ ಅಂದ್ಕೊಳ್ತೇನೆ. ನಾನು ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿ 2ರಿಂದ 2.5 ವರ್ಷ ಆಗ್ತಾ ಬಂತು. ಆದರೆ ನಾನು ಇಷ್ಟು ದಿನ ಸ್ಪ್ರೇ ಮಿಷಿನನ್ನು ಪರ್ಚೇಸ್ ಮಾಡಿರಲಿಲ್ಲ. ಈಗ ನಾನು ಸ್ಪ್ರೇ ಮಿಷಿನನ್ನು ಪರ್ಚೇಸ್ ಮಾಡಿದ್ದೇನೆ. ನೋಡಿ, ಈ ರೀತಿಯ ಸ್ಪ್ರೇ ಮಿಷನ್, 3 ಲೀಟರ್ನ ಸ್ಪ್ರೇ ಮಿಷನ್ ಇದು. ನಾನು ಇಷ್ಟು ದಿನ ಇನ್ವೆಸ್ಟ್ ಮಾಡೋದು ಬೇಡ ಅಂತ ನಾನು ಪರ್ಚೇಸ್ ಮಾಡಿರಲಿಲ್ಲ. ಒಂದು ಬಾಟಲ್ಗೆ ಸ್ಪ್ರೇಯರನ್ನು ಹಾಕಿ ನಾನು ಅದರಿಂದ ಸ್ಪ್ರೇ ಮಾಡ್ತಾ ಇದ್ದೆ. ನೋಡಿ, ಈ ರೀತಿಯಾದ ಒಂದು ಸ್ಪ್ರೇ ಮಿಷನನ್ನು ಪರ್ಚೇಸ್ ಮಾಡಿದ್ದೇನೆ. ನನಗೆ ಇದು ಸಾಕಾಗ್ತದೆ, ಹಾಗಾಗಿ ನಾನು 3 ಲೀಟರ್ನ ಸ್ಪ್ರೇ ಮಿಷನನ್ನು ಪರ್ಚೇಸ್ ಮಾಡಿದ್ದೇನೆ. ನಾನು ಇದನ್ನು ಒಂದು ತಿಂಗಳ ಹಿಂದೆಯೇ ಪರ್ಚೇಸ್ ಮಾಡಿದ್ದೆ, ಆದರೆ ಇದನ್ನು ಯೂಸ್ ಮಾಡಿರಲಿಲ್ಲ. ನೋಡಿ, ಇಲ್ಲಿಯ ತನಕ ಮಾತ್ರ ನೀರು ಹಾಕಬೇಕು ಹೇಳಿದ್ದಾರೆ, ಮೇಲೆಲ್ಲ ನೀರು ಹಾಕಬಾರ್ದಂತೆ. ನೋಡಿ, ಇದರಿಂದ ಸ್ಪ್ರೇ ಮಾಡೋದಲ್ಲ, ಇದಕ್ಕೆ ಇನ್ನೊಂದು ಪಾರ್ಟ್ ಇದೆ, ಅದನ್ನು ಜಾಯಿಂಟ್ ಮಾಡಬೇಕು. ನೋಡಿ, ಈ ರೀತಿಯ ಪಾರ್ಟನ್ನು ಕೊಟ್ಟಿದ್ದಾರೆ, ಪೈಪ್ ರೀತಿಯಲ್ಲಿದೆ. ಹಾಗೆ ಸ್ಪ್ರೇಯರನ್ನು ಕೂಡ ಕೊಟ್ಟಿದ್ದಾರೆ. ನೋಡಿ, ಒಂದು ಸ್ಪ್ರೇಯರ್ ಇದೆ, ಹಾಗೆ ಎಕ್ಸ್ಟ್ರಾ ಪಾರ್ಟ್ ಇದೆ. ಇದು ವಾಷರ್ ಅಂತ ಹೇಳ್ತಾರಲ್ಲ ಒಳಗಿದ್ದು, ಇದು ಎಕ್ಸ್ಟ್ರಾ ಇನ್ನೊಂದು ಕೊಟ್ಟಿದ್ದಾರೆ. ಈಗ ಹಾಕಿದ್ದು ಹಾಳಾದರೆ ಇದನ್ನು ಯೂಸ್ ಮಾಡಬಹುದು. ಹಾಗೆ ಇದನ್ನು ಕೂಡ ನಾವು ಜಾಯಿಂಟ್ ಮಾಡ್ಕೊಳ್ಬೇಕು. ಈಗ ನೋಡಿ, ನಾನು ಜಾಯಿಂಟ್ ಮಾಡಿದ್ದೇನೆ, ಸ್ಪ್ರೇಯರನ್ನು ಹಾಕಿದ್ದೇನೆ, ಈಗ ಸೆಟ್ ಮಾಡಿದ್ದೇನೆ. ಇದು ನಿಮಗೆಲ್ಲರಿಗೂ ಗೊತ್ತಿರಬಹುದು, ಆದರೂ ಕೂಡ ಗೊತ್ತಿಲ್ಲದವರಿಗೆ ಸ್ವಲ್ಪ ಹೆಲ್ಪ್ ಆಗಬಹುದು ಅಂತ ನಾನು ಇದನ್ನು ತೋರಿಸ್ತಾ ಇದ್ದೇನೆ. ನೋಡಿ, ಇಲ್ಲಿ ನೀರು ಹಾಕಬಾರ್ದು, ಇದು ಪಂಪ್ ಮಾಡಲಿಕ್ಕೆ ಮಾತ್ರ. ಈ ಮುಚ್ಚಳವನ್ನು ತೆಗೆದು ನೀರನ್ನು ಹಾಕಬೇಕು. ಈಗ ನಾನು ಯಾವೆಲ್ಲ ಮೆಡಿಸಿನನ್ನು ಹಾಕ್ತಾ ಇದ್ದೇನೆ ಅಂತ ತೋರಿಸ್ತೇನೆ. ಇದು ಪೆಗಾಸಸ್, ಇದನ್ನು ವೈಟ್ ಫ್ಲೈಸ್ ಹಾಗೂ ಹುಳಗಳ ನಿಯಂತ್ರಣಕ್ಕಾಗಿ ಹಾಕ್ತಾರೆ. ಹಾಗೆ ಇದನ್ನು ಫರ್ಟಿಲೈಸರ್ ಶಾಪ್ನವರು ಸಜೆಸ್ಟ್ ಮಾಡಿದ್ರು, ಫಂಗಸ್ ಬಾರದೇ ಇರಲು ಇದನ್ನು ಹಾಕಿ ಸ್ಪ್ರೇ ಮಾಡಿ ಅಂತ ಹೇಳಿದ್ದಾರೆ. ಹಾಗೆ ಇದು ವೈಟ್ ಫ್ಲೈಸ್ಗಾಗಿ. ಮೊದಲು ಎಡ್ಮೈರ್ ಅಂತ ಬರ್ತಾ ಇತ್ತು, ಈಗ ಅದು ಬರ್ತಾ ಇಲ್ಲ. ಹಾಗಾಗಿ ಅದರ ಬದಲಾಗಿ ಇದನ್ನು ಯೂಸ್ ಮಾಡಿ ಅಂತ ಕೊಟ್ಟಿದ್ದಾರೆ. ನಾನು ಇವತ್ತು ಇದನ್ನು ಹಾಕೋದಿಲ್ಲ, ಯಾಕಂದರೆ ನಾನೀಗ ಪೆಗಾಸಸ್ ಹಾಕ್ತೇನೆ.
ಪೆಗಾಸಸ್ ಹಾಕುವುದರಿಂದ ವೈಟ್ ಫ್ಲೈಸ್ಗಳು ಕೂಡ ಕಡಿಮೆ ಆಗ್ತದೆ, ಹುಳಗಳು ಕೂಡ ಕಡಿಮೆ ಆಗ್ತದೆ. ಇವತ್ತು ನಾನು ಇದೆರಡನ್ನು ಹಾಕಿ ಸ್ಪ್ರೇ ಮಾಡ್ತೇನೆ. ಇದರೊಂದಿಗೆ ಆಕ್ಟಿವ್ ಝೈಮ್ ಮತ್ತು ಆಕ್ಟಿವ್ 80ಯನ್ನು ಕೂಡ ಹಾಕಿ ಸ್ಪ್ರೇ ಮಾಡ್ತೇನೆ. 25 ಗ್ರಾಮ್ನ ಪೆಗಾಸಸ್ಸನ್ನು ನಾವು 20 ಲೀಟರ್ ನೀರಿಗೆ ಹಾಕಿ ಸ್ಪ್ರೇ ಮಾಡಬೇಕು. ನಾವು ನೀರಿಗೆ ಹಾಕುವಾಗ ಈ ಪೆಗಾಸಸ್ ಪ್ಯಾಕೆಟ್ ಒಳಗೆ ಇನ್ನೊಂದು ಪ್ಯಾಕೆಟ್ ಇದೆ, ಆ ಪ್ಯಾಕೆಟ್ ಕೂಡ ಹಾಕಬೇಕು. ಅದನ್ನು ಕಟ್ ಮಾಡಿ ಸ್ವಲ್ಪ ಪೌಡರ್ ಹಾಕಲಿಕ್ಕೆ ಆಗೋದಿಲ್ಲ. ಆದರೆ ನನಗೆ 20 ಲೀಟರ್ ನೀರು ಬೇಕಾಗೋದಿಲ್ಲ, ಕೇವಲ 5ರಿಂದ 7 ಲೀಟರ್ ನೀರು ಸಾಕಾಗ್ತದೆ. ನನ್ನ ಬಳಿ ಕೇವಲ 50 ಗಿಡಗಳಿವೆ. 100ರಿಂದ 150 ಗಿಡ ಇದ್ದರೆ 20 ಲೀಟರ್ ನೀರಿಗೆ ಮಾಡಿದರೆ ಎಲ್ಲ ಗಿಡಕ್ಕೆ ಹಾಕಲು ಸರಿಯಾಗ್ತದೆ. ಆದರೆ 50 ಗಿಡ ಇದ್ದಲ್ಲಿ ನಮಗೆ 7 ಲೀಟರ್ ನೀರು ಸಾಕಾಗ್ತದೆ. ಆದರೆ ಇವತ್ತು ನಾನು ಪೆಗಾಸಸ್ನ ಒಳಗಡೆ ಇರುವ ಇನ್ನೊಂದು ಪ್ಯಾಕೆಟನ್ನು ಕಟ್ ಮಾಡಿ ಸ್ವಲ್ಪ ಪೌಡರನ್ನು ಹಾಕಿ ಸ್ಪ್ರೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಉಳಿದಂತಹ ಪೌಡರನ್ನು ಗಟ್ಟಿಯಾಗಿ ಕಟ್ಟಿ ಇಟ್ಟು ಇನ್ನೊಮ್ಮೆ ನಾನು ಯೂಸ್ ಮಾಡ್ತೇನೆ. ಈಗ ನಾನು ಕೇವಲ 3 ಲೀಟರ್ ನೀರಿಗೆ ಮಾಡ್ತಾ ಇದ್ದೇನೆ. 20 ಲೀಟರ್ ನೀರಿಗೆ ಹಾಕಿದರೆ ತುಂಬಾ ವೇಸ್ಟ್ ಆಗ್ತದೆ. ಹಾಗಾಗಿ ನಾನೀಗ ನನ್ನ ಕ್ಯಾನ್ 3 ಲೀಟರ್ನ ಒಂದು ಕ್ಯಾನ್ ಇದೆ, ಹಾಗಾಗಿ ನಾನು ಅದಕ್ಕೆ ಸ್ವಲ್ಪ ಪೌಡರನ್ನು ಹಾಕಿ ಸ್ಪ್ರೇ ಮಾಡ್ತೇನೆ. ಹಾಗೆಯೇ ಫಂಗಸ್ಗಾಗಿ ಕೊಟ್ಟಂತಹ ಪೌಡರನ್ನು 3 ಗ್ರಾಮ್ನಷ್ಟು 1 ಲೀಟರ್ ನೀರಿಗೆ ಹಾಕಿ ಸ್ಪ್ರೇ ಮಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಇದೆರಡನ್ನು ಹಾಕಿ ಸ್ಪ್ರೇ ಮಾಡ್ತೇನೆ. ನನ್ನ ಕೆಲವೊಂದು ಗಿಡಕ್ಕೆ ಫಂಗಸ್ ರೋಗ ಬಂದು ಗಿಡಗಳು ಸತ್ತು ಹೋಯಿತು. ಇದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಮಳೆಗಾಲದಲ್ಲಿ ಫಂಗಸ್ ಸ್ವಲ್ಪ ಜಾಸ್ತಿಯೇ ಬರ್ತದೆ. ಹಾಗಾಗಿ ನಾನು ಈ ಮೆಡಿಸಿನನ್ನು ಅವ್ರ ಹತ್ರ ಕೇಳಿ ಪರ್ಚೇಸ್ ಮಾಡಿದ್ದು. ಇದನ್ನು ಅವರು 15 ದಿನಕ್ಕೊಮ್ಮೆ ಗಿಡಗಳಿಗೆ ಹಾಕಿ ಅಂತ ಹೇಳಿದ್ದಾರೆ. ಇದನ್ನು ಪರ್ಚೇಸ್ ಮಾಡಿ 2 ತಿಂಗಳು ಆಗ್ತಾ ಬಂತು. ಆದರೂ ಕೂಡ ನನಗೆ ಸ್ಪ್ರೇ ಮಾಡಲಿಕ್ಕೆ ಆಗಲೇ ಇಲ್ಲ. ಯಾವಾಗ ನೋಡಿದರೂ ಮಳೆ ಬರ್ತಾ ಇರ್ತದೆ, ನಾನು ಹಾಕಿದ್ದು ವೇಸ್ಟ್ ಆಗ್ತದೆ ಅಂತ ಸ್ಪ್ರೇ ಮಾಡಲಿಕ್ಕೆ ಹೋಗಲಿಲ್ಲ. ಇವತ್ತು ಸ್ಪ್ರೇ ಮಾಡಿದರೂ ಕೂಡ ಅದು ಪ್ರಯೋಜನ ಆಗಲಿಲ್ಲ. ಈಗ ನಾನು 3 ಲೀಟರ್ ನೀರನ್ನು ತುಂಬಿಸಿಕೊಳ್ತಾ ಇದ್ದೇನೆ. ನೋಡಿ, ಇಲ್ಲಿಯ ತನಕ ನಾನು ತುಂಬಿಸ್ತಾ ಇದ್ದೇನೆ. ಈಗ ಇದಕ್ಕೆ ನಾನು ಪೆಗಾಸಸ್ಸನ್ನು ಸ್ವಲ್ಪ ಹಾಕ್ತೇನೆ. ನೋಡಿ, ಪೆಗಾಸಸ್ ಓಪನ್ ಮಾಡಿದಾಗ ಈ ರೀತಿಯಾಗಿ ಇರ್ತದೆ. ಈ ರೀತಿಯ ಪ್ಯಾಕನ್ನು ನಾವು 20 ಲೀಟರ್ ನೀರಿಗೆ ಡೈರೆಕ್ಟಾಗಿ ಹಾಕಬೇಕು, ಇದನ್ನು ಓಪನ್ ಮಾಡಿ ಹಾಕಬಾರ್ದು. ಆದರೆ ಇವತ್ತು ನಾನು ಕಾಲು ಭಾಗದಷ್ಟು ಮಾತ್ರ ನೀರಿಗೆ ಹಾಕ್ತೇನೆ. 3 ಲೀಟರ್ಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ತೇನೆ. ಅಂದರೆ ನನ್ನ ಬಳಿ 3 ಲೀಟರ್ನ ಕ್ಯಾನ್ ಇದೆ, ಅದಕ್ಕೆ ಆಗುವಷ್ಟು ಸ್ವಲ್ಪ ಪ್ರಮಾಣದಲ್ಲಿ ನಾನು ಪೌಡರನ್ನು ಹಾಕ್ತೇನೆ. ಇದನ್ನು ಕಟ್ ಮಾಡಿ ಸ್ವಲ್ಪ ಹಾಕಿದ್ದೇನೆ. ನೋಡಿ, ಇಲ್ಲಿ ಕಟ್ ಮಾಡಿದ್ದೇನೆ, ಸ್ವಲ್ಪ ಪೌಡರನ್ನು ಇಲ್ಲಿ ಹಾಕಿದ್ದೇನೆ. ನಾನು ಇಲ್ಲಿ ಗ್ಲೌಸನ್ನು ಹಾಕಿಯೇ ಈ ಕೆಲಸಗಳನ್ನು ಮಾಡ್ತಾ ಇದ್ದೇನೆ, ನೀವು ನೋಡ್ತಾ ಇರಬಹುದು. ಮುಖಕ್ಕೆ ಮಾಸ್ಕ್ ಕೂಡ ಹಾಕಿದ್ದೇನೆ, ಗ್ಲೌಸ್ ಹಾಕಿದ್ದೇನೆ. ಈ ರೀತಿಯಾಗಿ ತುಂಬ ಜಾಗ್ರತೆಯಿಂದ ನಾವು ಮೆಡಿಸಿನನ್ನು ಸ್ಪ್ರೇ ಮಾಡಬೇಕಾಗ್ತದೆ. ನೋಡಿ, ಇದನ್ನು ನಾನು 3 ಗ್ರಾಮ್ನಷ್ಟು ತೆಗೆದುಕೊಂಡಿದ್ದೇನೆ. ಹಾಗೆ ಇದನ್ನು ಕೂಡ ನಾನು ನೀರಿಗೆ ಹಾಕ್ತೇನೆ. ಪೆಗಸಸ್ಸನ್ನು ಸ್ವಲ್ಪ ಪ್ರಮಾಣದಲ್ಲಿ ಹಾಕಿದ್ದೇನೆ. ಹಾಗೆ ಈಗ ಈ ಪೌಡರನ್ನು ಕೂಡ ಹಾಕ್ತಾ ಇದ್ದೇನೆ.
ನಂತರ ನಾನು ಇದಕ್ಕೆ ಆ್ಯಕ್ಟಿವ್ ಝೈಮನ್ನು ಹಾಕ್ತಾ ಇದ್ದೇನೆ. ಇದನ್ನು ನಾನು 3 ಲೀಟರ್ ನೀರಿಗೆ 5 mlನಷ್ಟು ಹಾಕ್ತಾ ಇದ್ದೇನೆ. ಇದು ಆ್ಯಕ್ಟಿವ್ ಝೈಮ್ 3 ಲೀಟರ್ ನೀರಿಗೆ 5 mlನಷ್ಟು. 1 ಲೀಟರ್ ತೆಗೆದುಕೊಳ್ಳೋದಾದರೆ ನೀವು 2 mlನಷ್ಟು ಹಾಕಬೇಕಾಗ್ತದೆ. ಹಾಗೆ ಈಗ ನಾನು ಆ್ಯಕ್ಟಿವ್ 80ಯನ್ನು ಹಾಕ್ತಾ ಇದ್ದೇನೆ. ಇದನ್ನು 1 ಲೀಟರ್ ನೀರಿಗೆ 1 mlನಷ್ಟು ಹಾಕಬೇಕು. ನಾನು 3 ಲೀಟರ್ ನೀರಿಗೆ 3 mlನಷ್ಟು ಹಾಕ್ತಾ ಇದ್ದೇನೆ. ಇದರ ಬಣ್ಣ ಸ್ವಲ್ಪ ಬಿಳಿಯಾಗಿರ್ತದೆ, ನಾನು ಅದರ ಜೊತೆಗೆ ಹಾಕಿರುವುದರಿಂದ ಕಪ್ಪಾಗಿ ಕಾಣಿಸ್ತಾ ಇದೆ. ಇದನ್ನು ಕೂಡ ಇದರ ಜೊತೆಗೆ ಹಾಕ್ತಾ ಇದ್ದೇನೆ. ಇದನ್ನು ಬೇರೆಯಾಗಿ ಸ್ಪ್ರೇ ಮಾಡಿದರೆ ಒಳ್ಳೆಯದು. ಅಂದರೆ ಆ್ಯಕ್ಟಿವ್ 80 ಮತ್ತು ಆ್ಯಕ್ಟಿವ್ ಝೈಮನ್ನು ಒಟ್ಟಿಗೆ ಹಾಕಿ ಸ್ಪ್ರೇ ಮಾಡಿದರೆ ಒಳ್ಳೆಯದು. ಈಗ ಮಳೆಗಾಲ ಆಗಿರುವುದರಿಂದ ಯಾವಾಗ ಮಳೆ ಬರ್ತದೆ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಈಗ ಎಲ್ಲವನ್ನ ಒಟ್ಟಿಗೆ ಹಾಕಿ ಸ್ಪ್ರೇ ಮಾಡ್ತಾ ಇದ್ದೇನೆ. ಬೆಳಗ್ಗೆ ತುಂಬಾ ಬಿಸಿಲಿತ್ತು, ಹಾಗಾಗಿ ನಾನು ಸ್ಪ್ರೇ ಮಾಡೋಣ ಅಂತ ಅಂದ್ಕೊಂಡು ಸ್ಪ್ರೇ ಮಾಡಲು ಪ್ರಾರಂಭಿಸಿದೆ. ಸ್ಪ್ರೇ ಮಾಡಿ ಒಳಗಡೆ ಬರುವುದರೊಳಗಾಗಿ ಮಳೆ ಬರಲು ಪ್ರಾರಂಭ ಆಯಿತು. ನಾವು ಸ್ಪ್ರೇ ಮಾಡುವಾಗ ಗಿಡದ ಪ್ರತಿಯೊಂದು ಎಲೆಗೂ ಕೂಡ ಸ್ಪ್ರೇ ಮಾಡಬೇಕು. ಹಾಗೆಯೇ ಎಲೆಯ ಹಿಂಭಾಗಕ್ಕೂ ಕೂಡ ಸರಿಯಾಗಿ ತಾಗುವಂತೆ ಸ್ಪ್ರೇ ಮಾಡಬೇಕು. ಯಾಕಂದರೆ ವೈಟ್ ಫ್ಲೈಸ್ಗಳು ಎಲೆಯ ಹಿಂಭಾಗದಲ್ಲೇ ಇರ್ತದೆ. ಹಾಗಾಗಿ ಎಲೆಯ ಹಿಂಭಾಗಕ್ಕೆ ತಾಗುವಂತೆ ಸರಿಯಾಗಿ ಸ್ಪ್ರೇ ಮಾಡಬೇಕು. ಹಾಗೆಯೇ ಫಂಗಸನ್ನು ಕಂಟ್ರೋಲ್ ಮಾಡಲು ಮೆಡಿಸಿನನ್ನು ಹಾಕಿರುವುದರಿಂದ ನಾವು ಸ್ವಲ್ಪ ಜಾಸ್ತಿನೇ ಸ್ಪ್ರೇ ಮಾಡಬೇಕು. ಅದು ಗಿಡದ ಪ್ರತಿಯೊಂದು ಭಾಗದಿಂದ ಇಳಿದು ಹೋಗಬೇಕು, ಅಷ್ಟು ಸ್ಪ್ರೇ ಮಾಡಬೇಕು ಅಂತ ಹೇಳಿದ್ದಾರೆ. ಇಷ್ಟು ದಿನ ನಾನು ಬಾಟಲ್ಗೆ ಸ್ಪ್ರೇಯರನ್ನು ಹಾಕಿ ಅದರಿಂದ ಸ್ಪ್ರೇ ಮಾಡ್ತಾ ಇದ್ದೆ. ಅದನ್ನು ನೀವು ಹಿಂದಿನ ವಿಡಿಯೋಸ್ಗಳಲ್ಲಿ ನೋಡಿರಬಹುದು. ಅದಕ್ಕೆ ಕಂಪೇರ್ ಮಾಡಿದರೆ ಇದು ನನಗೆ ತುಂಬಾ ಈಸಿಯಾಗಿ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಪ್ರತಿಯೊಂದು ಭಾಗಕ್ಕೂ ಕೂಡ ಸ್ಪ್ರೇ ಆಗ್ತಾ ಇದೆ. ಈ ರೀತಿಯ ಸ್ಪ್ರೇ ಮೆಷಿನ್ ಹೆಚ್ಚಿನವರ ಹತ್ರ ಇರಬಹುದು, ಆದರೂ ಕೂಡ ನನ್ನ ಒಂದು ಅನುಭವವನ್ನು ನಾನು ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನಿಮಗೆ ಎಷ್ಟೊಂದು ಬಿಸಿಲು ಇತ್ತು ಅಂತ ಕಾಣಿಸ್ತಾ ಇರಬಹುದು. ಸಡನ್ ಆಗಿ ಮಳೆ ಬಂತು, ಹಾಗಾಗಿ ನಾನು ಹಾಕಿದ ಸ್ಪ್ರೇ ಎಲ್ಲ ಇಳಿದು ಹೋಯಿತು. ಇದೇ ರೀತಿಯಾಗಿ ನಾನು ಎಲ್ಲ ಗಿಡಗಳಿಗೂ ಕೂಡ ಸ್ಪ್ರೇ ಮಾಡಿದ್ದೇನೆ. ಗಿಡದ ಪ್ರತಿಯೊಂದು ಭಾಗಕ್ಕೂ ಕೂಡ ಈ ಮೆಡಿಸಿನ್ ತಾಗುವಂತೆ ಸ್ಪ್ರೇ ಮಾಡಿದ್ದೇನೆ. ಈ ಮೆಡಿಸಿನನ್ನು ನೀವು 15 ದಿನಕ್ಕೊಮ್ಮೆ ಗಿಡಗಳಿಗೆ ಹಾಕಿದರೆ ಒಳ್ಳೆಯದು. ಯಾಕಂದರೆ ವೈಟ್ ಫ್ಲೈಸ್ಗಳು, ಹುಳಗಳು ಎಲ್ಲ ಈ ಮಳೆಗಾಲದಲ್ಲಿ ಜಾಸ್ತಿ ಆಗಿರ್ತದೆ. ಹಾಗಾಗಿ 15 ದಿನಕ್ಕೊಮ್ಮೆ ಈ ಮೆಡಿಸಿನನ್ನು ಸ್ಪ್ರೇ ಮಾಡಿದರೆ ಒಳ್ಳೆಯದು. ನಾನು ಆವಾಗಲೇ ಹೇಳಿದಂತೆ ನಾನು ಗಿಡಗಳಿಗೆ ಮೆಡಿಸಿನನ್ನು ಸ್ಪ್ರೇ ಮಾಡಿದ ಸ್ವಲ್ಪ ಹೊತ್ತಿನಲ್ಲೇ ತುಂಬ ಜೋರಾಗಿ ಮಳೆ ಬಂತು. ಹಾಗಾಗಿ ನಾನು ಹಾಕಿದ ಸ್ಪ್ರೇಯಿಂದ ಗಿಡಗಳಿಗೆ ಯಾವುದೇ ರೀತಿಯ ಒಂದು ಪ್ರಯೋಜನ ಆಗೋದಿಲ್ಲ. ಇಂದಿನ ವಿಡಿಯೋದಲ್ಲಿ ನಾನು ಗಿಡಗಳಿಗೆ ಯಾವೆಲ್ಲ ಫರ್ಟಿಲೈಸರ್ಗಳನ್ನು, ಮೆಡಿಸಿನನ್ನು ಹಾಕಿ ಸ್ಪ್ರೇ ಮಾಡಿದ್ದೇನೆ ಅನ್ನುವುದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡಿದ್ದೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.